ನಮಸ್ತೆ ಸ್ನೇಹಿತರೆ, ಇವತ್ತು ನವರಾತ್ರಿಯ 4ನೇ ದಿನ ಶ್ರೀ ವನದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ವಿಶೇಷವಾಗಿ ಯಾವ ಪೂಜೆ ಹಾಗೂ ಅಲಂಕಾರನ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಇವತ್ತು ವಿಶೇಷವಾಗಿ ಮಂಡಲ ಪೂಜೆನ ಮಾಡಿದರು. ಅಮ್ಮನವರ ಚಿತ್ರನ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ. ಇವತ್ತು ಅಮ್ಮನವರಿಗೆ ಭಸ್ಮಾಲಂಕಾರನ ಮಾಡಿದ್ದಾರೆ. ನವರಾತ್ರಿ ಮುಗಿಯೋದಕ್ಕೆ ಇನ್ನು ಕೆಲವೇ ದಿನಗಳಿದೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಬಂದು ದರ್ಶನ ಪಡಿಬೋದು. ಈ ಕ್ಷೇತ್ರದ ವಿಳಾಸನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.